ಇರಂಗಿಲ್ಲ ನಮ್ಮ ಪಿಯ ಬುದ್ನಿ ಮಂದಿ ಯಾಕ ಸೈಲೆಂಟ್ ಅದಾರ ಇವತ್ತು?
ತಂಡಿ ಹೆಚ್ಚಾಗ್ಯದ.
ಅದ ತಿಂಡಿ ಬಿಡಿಸೋ ಮಂದಿ ಅದ, ನಿನಗೆ ಗೊತ್ತಿಲ್ಲ ಪಿ. ನಾ ಈ ಊರಿಗೆ ಫಿಕ್ಸ್ ಅದೀನಿ, ಊರ್ ಮಗ ಇದ್ದಂಗ ನಾ ಇಲ್ಲಿ ಹೆಂಗೈತಿ ಮಂದಿ ನನಗೆ ಗೊತ್ತೈತಿ. ನಾಟಕದಾಗ ಸಿಗ್ಬೇಕು ನೀ. ನಿನ್ನ ಸಡ್ಲ ಮಾಡಿ ಕೈ ಬಿಡ್ತಾರ ಅವ್ರು.
ಹಲೋ ಹಲೋ,
ಇನ್ನೊಂದು ಅರ್ಧ ತಾಸಿಗೆ ನನ್ನ ತಿಂಡಿ ಬಿಡಿಸ್ತೀರ.
ಅಲ್ಲ, ನನಗೇನು ಹಾಕಿದಿಲ್ಲ, ನಿನ್ನ ಕತೆ ಗೊತ್ತಾಕಿದ್ದ. ಧನ್ಯವಾದಗಳನ್ನ ಭಾಳ ಇವತ್ತು ನಿಜವಾಗಿರಿ ನಿಮ್ಮ ಊರಾಗ್ಲಾರ್ದನ ಬೇರೆ ಯಾವ್ದಾರ ಊರಾಗಿದ್ರನ ನಿಜವಾಗಿ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ್ಕೊಂತಿದ್ದೆ. ಯಾಕಂತ ಕೇಳ್ರಿ, 3 ದಿನ ಆತ್ರಿ ಗೋವಾ ಜರ್ನಿ.
ಹೌದು ಹೌದು.
ಬೆಳಗ್ಗೆ 12:30 1 ಗಂಟೆ ಜರ್ನಿ ಸ್ಟಾರ್ಟ್ ಆಗ್ಯದ್ರಿ. ನಿಮ್ಮೂರಿಗೆ ಒಂದು ಗಾಡಿ ನಿಂತದನ. ಯಾಕಂದ್ರೆ ನೀವು ನನ್ನ ಮ್ಯಾಗ ಇಟ್ಟಿರುವಂಥ ಪ್ರೀತಿ, ಊರ ನಾಟಕ ಅಲ್ಲಿ ಏನೋ ಒಂದು ಕಾರ್ಯಕ್ರಮ ಆದ್ರೂ ಕೂಡ ಫಸ್ಟು ಈ ಕಲಾವಿದಾಗ ಅವಕಾಶ ಮಾಡಿಕೊಡ್ತೀರಿ. ನನಗೊಂಥರ ತವ್ರ ಮನೆ ಇದ್ದಂಗೆ ಆಗ್ಬಿಟ್ಟೈತಿ. ಹಿಂಗಾಗಿ ಕಳ್ಕೊಳ್ಳೋಕೆ ನಮಗೂ ಮನಸ್ಸು ಬರಂಗಿಲ್ಲನ, ಎಷ್ಟ ಕಷ್ಟ ಆಗಲಿ ಅಂತ ಇವತ್ತು ಗೋವಾದಿಂದ ಸೀದಾ ನಮ್ಮ PM ಬುದ್ನಿ ಗ್ರಾಮಕ್ಕೆ ಬಂದೀನಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಎಲ್ಲ ಕಲಾವಿದರ ಮೇಲೆ ಹೇಗೆ ಇರಲಿ ಅಂತ ಕೇಳ್ತಾ ಈಗ ಲಕ್ಷ್ಮೀ ವಿಜಯಪುರ ಅವರ ಕಂಠಸಿರಿಯಲ್ಲಿ ಒಂದು
ಹಲೋ ಹಲೋ, ನಾ ಮಾತ್ರ ಜಲ್ದಿ ಬಂದೀನ್ರಿ ಇಲ್ಲಿ. ನಾನು ಜಲ್ದಿ ಜಳಕ ಮಾಡಿ ಜಲ್ದಿ ಎದ್ದು,
ಎಲ್ಲಿ ನಿನ್ನ ಯಾರು ಕೇಳದ ಯಾರು ಈಗ
ಅಲ್ಲ ಇಲ್ಲಿಗೆ ಬರ್ಬೇಕಂದ್ರ ನಾನು ಜಲ್ದಿ ಎದ್ದು ಬಂದೀನಿ ಅಂತ.
ಜಳಕ ಮಾಡಿದಿ, ಹಾಲು ತಿಕ್ಕಿಲ್ಲ
ಹಾ, ಮಾಡೀನಿ ಮಾಡೀನಿ. ಏ ಇಲ್ಲ ಮಾಡೀನಿ, ಹಲ್ಲು ತಿಕ್ಕೊಂಡಿನಿ, ಜಳಕನೂ ಮಾಡಿ ಬಂದೆ.
ಎರಡು ಒಮ್ಗೆ. I can't believe this.
ಇಲ್ಲಿಗೆ ಬರ್ಬೇಕಂದ್ರ ಭಾಳ ಖುಷಿ ಆಯ್ತ್ರಿ ನನಗ. ಅದಕ್ಕೆ ನಾನು ನಸುಕ್ನ್ಯಾಗ 5ಕ್ಕೆ ಎದೀನ್ರಿ.
ಯಾಕ ಜಗದಂಬ, ನಿನ್ನ 10:30 ನಾನೇ ಎಬ್ಬಿಸೀನಿ, ನೀ 5 ಗಂಟೆಗೆ ಅದಕ್ಕೆ ಎದ್ದಿದ್ದೆ ಅಂತ ಯಾಕೆ ಕರಿಯವಲ್ಲ?
ಅಂದ್ರ ಅಷ್ಟು ಖುಷಿ ರೀ ಇದು, ನನ್ನ ತವ್ರ ಮನೆ ಇದ್ದಂಗಿದು.
ನಿನಗೆ ಯಾಕೆ ತವ್ರ ಮನೆ ಆಗತ್ತ? ನಿನಗೆ ಗಂಡನ ಮನೆ ಇದ್ದಂಗಿದೆ.
ಎಲ್ಲರೂ ನಮ್ಮ ಮುದ್ದಿನ ಅಣ್ಣ ತಮ್ಮಂದಿರು
ಎಲ್ಲರೂ ಸುಚ್ಚಾಪಾಕರ್ ನೀ ಅಣ್ತಂಬ್ರಂದ್ರ.
ಅಲ್ಲಿ ಕೂತಾರ. ನನ್ನ ಮುದ್ದಿನ ಅಣ್ಣ ತಮ್ಮಂದಿರು
ಮತ್ತೆ ಇನ್ನೂ ಅಲ್ಲಿ ಅದ್ರ ಇನ್ನೋಟ್ ಆತಾತ ಹೋಗ್ಬೇಕು ನೋಡವ್ರು.
ಇಲ್ಲಿ ಕುಂತರು ನನ್ನ ಕಾಕ ಭಾವದರು.
ಅಲ್ಲವೇ, ಬರೇ ಕಾಕ ಅಣ್ಣ ತಮ್ಮ ಅನ್ಕೊಂತ ಹೊಂಟ್ರ ಮತ್ತೆ ನಾವೇನು ಯಾವ್ದಾರ ಮಠಕ್ಕೆ ಹೋಗುದ ನೀನು? ಹಂಗ ವಿಚಾರ ಹೆಂಗ ನಿಮ್ಮದ?
ಅಲ್ಲಿ ಕೂತ್ರ ನಮಗ್ ಕಾಣಂಗಿಲ್ಲ, ಇಲ್ಲಿ ಮುಂದೆ ಬಂದ ಕುಂದ್ರಿ
ಬಟ್ ಎಲ್ಲೇ ಕೂತ ಕಾರ್ಯಕ್ರಮ ನೋಡ್ತಾರಿಲ್ಲ, ಶಾಂತ ನೋಡವಿ, ಎಲ್ಲಿ ಕೂತು ನೋಡ್ತಾರ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಶಾಂತವಾಗಿ ನಿಂತು ನೋಡ್ತಾರ ಅನ್ನೋದು ಇಂಪಾರ್ಟೆಂಟ್ ಆಕೈತೆ ನಮಗೆ.
ನೋಡ್ತಾರ ಅದು. ಹಾ,
ಅವ್ರು ಎಲ್ಲೇ ಇರ್ಲನ ಒಟ್ಟು ಶಾಂತವಾಗಿ ಇಟ್ಟ ಕಾರ್ಯಕ್ರಮ ನೋಡಿ ನೋಡಿ ನಿಮ್ಮ ಮಂದಿಗೆ ಎಲ್ಲ ಜಾಗ ಬಿಟ್ರು ನಮ್ಮ ಹುಡುಗರು. ಮತ್ತೆ ಇದ್ರಕಿನ್ನ ತ್ಯಾಗಮಯಿ ಜೀವಗಳು.
ಹೌದಲ್ಲ. ಅಯ್ಯೋ, ಇಲ್ಲ ಜಾಗ ಬಿಡೋರು ತಂಡ ಎತ್ತನ ಆ ಕಡೆ ಎಲ್ಲ ಹೋಗ್ಯಾರ ಅವ್ರು ಊರಿಗೆ ಕಾಸ್ಕೊಳಕ ಇಲ್ರಿ.
ಓಕೆ, ಬರ್ಲಿ ಜೋರ ಚಪ್ಪಾಳೆ. ನಿಮ್ಮ ಹೆಣ್ಮಕ್ಳು ಕೂಡ ಚಪ್ಪಾಳೆ ಹೊಡ್ಸೆ, ಒಟ್ಟ ಹೊಡೆಯವಲ್ಲ ನೋಡು,
ನಮ್ಮ ಹೆಣ್ಮಕ್ಳೇ ಬಂದು ಕುಂತಾರ ಇಲ್ಲಿ ಮುಂದೆ ನೋಡ. ಅಷ್ಟ್ ತಂಡ ಇರ್ಲಿ ಏನೇ ಇರ್ಲಿ ಕರೆ ನಮ್ಮ ಹೆಣ್ಮಕ್ಳು ಬಾ ಚಂದ ಕುಂತಾರ್ರಿ.
ಚಪ್ಪಾಳೆ ಹೊಡ್ಸಿ.
ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನಮ್ಮ ಹೆಣ್ಮಕ್ಳು. ವಾವ್, ಸೂಪರ್ ನಮ್ಮ ಹೆಣ್ಮಕ್ಳು.
ಲೇ, ನೀವು ಹೆಣ್ಮಕ್ಳು ಏನ್ಲೇ?
ಏ ಹೊಡ್ರಿ ನಡಿತೈತಿ. ಹಾ, ನಮ್ಮ ಅಕ್ಕನ ಸಲುವಾಗಿ ಹೊಡ್ದಿನ ಅಂತ ಹೇಳ್ರಿ.
ಯಾರ ಅನಸಾರ್ ಕೂಡ ಹಾಕತ್ತ?
ಇವ್ರು ಈ ಹುಡುಗರು. ಏ ಅಕ್ಕ ಅನ್ರು. ಅಲ್ಲ, ಏ ಮಕ್ಳಲ್ರೋ ನೀವು?
ಹಾ,
ಮತ್ತ ಅವ್ರ ಮತ್ತ ಅಣ್ಣ ಅನ್ಬೇಡ ಅಂತಂತಾರ.
ಮತ್ ಮಕ್ಳಲ್ಲ ಅಂದ್ರೆ ನಾವು
ಅಂದ್ರ ಅವರು ಮುತ್ತಿನಂತ ಮಕ್ಳು ಅಂದೆ.
ಹಂಗಂತ ಹೇಳ. ಮತ್ ಕಬ್ಬಿನ ಪಡ ಇಲ್ಲೇ ಐತಿ.
ಹಾ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನಮ್ಮ ಲೇಡಿ ಟೈಗರ್ಸ್. ನಾವು ಒಂದು ಈಗ ಆಲ್ರೆಡಿ ಕನ್ನಡ ಬಗ್ಗೆ ಹಾಡಾಡಿದ್ರು, ನಾವು ಕನ್ನಡ ಬಗ್ಗೆ ಹಾಡಾಡ್ತೀವಿ ಸ್ಪೆಷಲ್ ಆಗಿ. ಈ ಕಡೆ ಕುಂತವ್ರಿಗೆ ಇಲ್ಲ ನಿಲ್ಲಿ ಇಲ್ಲ ಅದಿರ್ಲಪ್ಪ ಉಡಾಳ ಹುಡುಗರು ಇಲ್ಲ ಇಲ್ಲಿ ಆಟೋ ಡಿಸೆಂಟ್ ಇದೀರಾ ನೀವು?
ಅವಿ ಈಚೆಗೆ ಇಲ್ಲ ಅಂದೆ ಇಲ್ಲ ಅಲ್ಲಿ ಕಾಣವಲ್ರ ನಿಂಗ.
ಅದಕ್ಕೆ
ಅವ್ರು ಉಡಾಳ್ತನ ಮಾಡೇ ಇವತ್ತು ಹಿರಿಯರಾಗ್ಯಾರ.
ನಾ ಗಾಬರಿ ಅದ ಇಪ್ಪು ಇಟ್ಟು ಡಿಸೆಂಟ್ ಅದಾರ ಅಂತೇಳಿ. ಅದಕ್ಕ
ಹಾ, ಇಂದಿನ ಯುವಕರೇ ನಾಳಿನ ಹಿರಿಯರು, ಇಂದಿನ ಉಡಾಳ್ರ ಮುಂದಿನ ಯುವಕರ ಅಂತ ಅದು. ಓಕೆ, ಈಗ ಏಯ್ ನೀವು ಸರಿದೇನ?
ನಮ್ಮ ಮೀರಣ್ಣಗ ಕಬ್ಬಿನ ಪಡ ಅಂದ್ರೆ ಭಾಳ ಇಷ್ಟ ರೀ, ಗುಡ್ಡ ಅಂದ್ರೆ ಭಾಳ ಇಷ್ಟ ರೀ, ಮತ್ತೆ ಇಂಥವು ಎಲ್ಲ ಗಿಡಗಳು ಜಾಸ್ತಿ ಇರ್ತಾವ ನೋಡ್ರಿ, ಅಂಥವು ಅಂದ್ರೆ ಭಾಳ ಇಷ್ಟ ರೀ ನಮ್ಮ ಮೀರಣ್ಣಗ.
ಅಲ್ವಾ, ಅವಂಗ ಇಷ್ಟ ಅನ್ನೋದು ನಿನಗೆ ಹೆಂಗ್ ಗೊತ್ತ?
ಯಾಕಂದ್ರ ಕಬ್ಬಿನ ಪಡದಾಗೆ ಭಾಳ ಹಿಡಿತಿರ್ತಾನ ಅದಕ್ಕೆ.
ಏ ಮಲ
ಕಾರ್ಯಕ್ರಮ ತಪ್ಪು ತಿಳ್ಕೊಳಂಗಿಲ್ಲ ಯಾರು, ನಾ ಕಾರ್ಯಕ್ರಮ ಅಂತ ಹೇಳಿನಿ.
ಮತ್ತ ಅಲ್ಲ, ಯೂಟ್ಯೂಬರ್ ಅದಾರ ಮೀರ, ನಾಳಿನಿಂದ ಮನ್ಯಾಗ ಪರಿಸ್ಥಿತಿ ಏನಾಗ್ಬೋದಂತ. ಓಕೆ, ಸೌಂಡ್ ನಂಬದೈತೆ ಬಿಡ, ಹಾಕಿದ ಇನ್ನೂ ದೂರ ಐತಿ.
Karaoke maker Yellu Kandre.
ಎಷ್ಟ ಹೇಳಿದರು ಕೇಳಲಿಲ್ಲ ಗೆಳತಿ.
ಆ ನೋಡ ಮತ್ತ ಹೋದ್ರ ವಾಪಸ್ ಬರಂಗಿಲ್ಲ, ಬರಂಗಿಲ್ಲ ನೋಡ ಮತ್ತ ಇರ್ಬೇಕು ಹೋಗ್ಬೇಕನ ಅಲ್ಲ. ಏ
ಪಗಾರ ಕೊಡಂಗಿಲ್ಲ ನವ್ರ, ಪಗಾರ ಬೇಡಂದ್ರ ಹೋಗು.
ಅಲ್ಲ ಹೋಗಂತಾರಲ್ಲ ಇವ್ರು. ಹಾ, ಈ ಕಡೆಯವ್ರಲ್ಲ ನೀವು?
ಮತ್ತೆ ಇಲ್ಲೇ ಇರ್ಬೇಕಂತ ಮಾಡ್ಯಾನ.
ಇಲ್ಲ, ಅವ್ರ ಈ ಕಡೆಯವ್ರಲ್ಲ ಅಂದೆ.
ಯಾರೇನ್ ಇರಾಕ್ ಬಂದಿಲ್ಲ, ಎಲ್ರು ಹೋಗುದ. ಬರ್ಲಿ ಒಂದ್ಸರಿ ನಮ್ಮ ಹುಲಿಗಳು ಹೆಂಗ್ ಹೊಡಿತಾರ. ಏ ಹುಲಿಗಳೇ ಹೆಂಗ ಬರ್ಬೇಕ ನೀ ಏನ? ಓಕೆ, ಲಕ್ಷ್ಮೀ ಜೈಪುರ ಅವರ ಕಂಠ ಸಿರಿಲಿ ಒಂದು ಅದ್ಭುತವಾದ ಗೀತೆ. ತದನಂತರದಲ್ಲಿ ಖ್ಯಾತ ಗಾಯಕಿ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ನಮ್ಮ ಯಶೋಧ ಹುಬ್ಬಳ್ಳಿ ಅವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ.
ಆ ಚಪ್ಪಾಳೆ ಹೊಡಿಬೇಕ.
ಎಟ್ಟಂತ ಹಡಿತೇವೆ ಸುಮ್ಮ ತಂಡ ಹೆಚ್ಚು ಗಪ್ ಗೊತ್ತಾವ. ಹಾ, ನೀ ಕೈ ಕೆಲಸ ಕೊಡ,
ಮಾತಾಡ್ರಣ ಜನಪದರನ್ರಿ. ಓಕೆ, ನಮ್ಮ ತಂಡದ ಗಾಯಕಿಯವರು ಒಂದು ಜನಪದ ಗೀತೆಯನ್ನು ತುಂಬರ್ತಾರೆ, ಕೇಳಿ ಆನಂದಿಸಿ. ದಾದಾನಂತರ ನಮ್ಮ ಕೊಪ್ಪಳದಿಂದ ಆಗಮಿಸಿದ್ದಾರೆ ನಮ್ಮ ಮಂಜುನಾಥ್ ಕೊಪ್ಪಳ ಅವರು ಒಂದು ಗೀತೆಯನ್ನು ತುಂಬರ್ತಾರೆ. ಬರ್ಲಿ ಚಪ್ಪಾಳೆ.
ನೀ ಗಪ್ ಕುಂದ್ರಾಗಲ್ಲ. ಈಗ ಲಕ್ಷ್ಮೀ ವಿಜಯಪುರ ಅವರು ನಿನ್ನೆ ಗೋವಾದಾಗ ಒಂದು ಹೊಸ ಸಾಂಗ್ ಹಾಡ್ಯಾರಿ, ಭಾರಿ ಹಾಡಿದ್ರಲ್ಲಿ. ಯಾವ್ದು ಹಾಡಿದಲ್ಲ? ಐ ಮಂಜು ಅವರು ದಯವಿಟ್ಟು ವೇದಿಕೆ ಬರ್ಬೇಕು. ಪಾಪ ಮಂಜುಂದು ಗೇರ್ಬಾಕ್ಸ್ ಹೋಗೈತಿ ಇವತ್ತು ಗಾಡಿದ.
ನಿಮ್ಮದು ಎಲ್ಲರದು ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ಸೈಯದನ್ ಹುಡುಕಿ.
ಹೌದಾ? ಚೇಂಜ್ ಆಗಿದೆ.
ಹೌದು ಕೌಸ್ಗ. ಈಗ ಒಂದು ಅದ್ಭುತವಾದ ನೃತ್ಯ ಡ್ಯಾನ್ಸ್ ಬಿಡ್ರು ಹುಡ್ರಿ ತಂಡದೈತಿ.